Hi hello, welcome back to Gananya Venki YouTube channel. ಇವತ್ತು ಪಾಲಕ್ ಪಪ್ಪು ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಒಂದು ಕಪ್ ತೊಗರಿಬೇಳೆ, ನಾಲ್ಕು ಟೊಮೆಟೊ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಐದಾರು ಹಸಿಮೆಣ್ಸಿನ್ಕಾಯಿ, ಮೂರು ಕಟ್ಟು ಪಾಲಕ್ ಸೊಪ್ಪು, ಸ್ವಲ್ಪ ಅರ್ಶಿನದ ಪುಡಿ.
Dinosaurs.
ಒಂದು ಕುಕ್ಕರ್ಗೆ ಒಂದು ಕಪ್ ಬೇಳೆ ಹಾಕ್ಕೊಂಡು
Always make dinosaurs. Oh, what a scary
wash ಮಾಡ್ಕೋಬೇಕು.
Now we need to bake
wash ಮಾಡಿಕೊಂಡು ಸ್ಟವ್ ಆನ್ ಮಾಡಿಕೊಂಡು ಕುಕ್ಕರ್ ಇಟ್ಕೊಂಡು ಅದಕ್ಕೆ ಪಾಲಕ್ ಸೊಪ್ಪು,
The tea set should be ready.
ಹಸಿಮೆಣ್ಸಿನ್ಕಾಯಿ,
Now we paint them.
Tomato ಒಂದು ಮೂರು,
Now we can have our tea party.
ಕೊತ್ತಂಬರಿ ಸೊಪ್ಪು,
Oh, we forgot to make a teapot. I know, George's dinosaur can be the Yes.
ಅರ್ಶಿನದ ಪುಡಿ, ಒಂದು ಸ್ಪೂನ್ ಎಣ್ಣೆ,
With water.
ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ನೀರು ಹಾಕಿ ಕುಕ್ಕರ್ ಮುಚ್ಚಳ ಮುಚ್ಚಿ ಮೂರು ವಿಸಲ್ ಬರ್ಸ್ಕೋಬೇಕು. ಅದು ವಿಸಲ್ ಆದಮೇಲೆ ಓಪನ್ ಮಾಡಿ smasher ತಗೊಂಡು ಚೆನ್ನಾಗಿ ಸ್ಮ್ಯಾಶ್ ಮಾಡಬೇಕು.
All the finest tea
ಸ್ಮ್ಯಾಶ್ ಮಾಡಾದಮೇಲೆ ಸ್ಟವ್ ಆನ್ ಮಾಡಿಕೊಂಡು ಒಂದು ಬಾಣಲೆ ಇಟ್ಕೊಂಡು ಅದಕ್ಕೆ ಮೂರು ಸ್ಪೂನ್ ಎಣ್ಣೆ, ಸಾಸಿವೆ, ಒಣಮೆಣ್ಸಿನ್ಕಾಯಿ, ಕರಿಬೇವು,
Mummy, can we make something? Yes. What would you like to make? Dinosaur. Oh, Georgie.
ಬೆಳ್ಳುಳ್ಳಿ,
Dinosaurs for everything.
ಸ್ವಲ್ಪ ಜೀರಿಗೆ
Aeroplane.
ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂಡು, ಈರುಳ್ಳಿನೂ ಹಾಕಿ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಬರೋ ಥರ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು.
Yes, all we need is some paper. We know where there's paper.
ಇದು ಇವಾಗ ಚೆನ್ನಾಗಿ ಫ್ರೈ ಆಗಿದೆ. ಸಾಂಬಾರು ತಗೊಂಡು ಒಗ್ಗರಣೆಲ್ಲ ಹಾಕಿ ಕುಕ್ಕರ್ಗೆ ಸ್ವಲ್ಪ ನೀರು ಹಾಕಿ ಅದರ ಸಾಂಬಾರಿಗೆ ಹಾಕ್ಕೊಂಡು ಸಾಂಬಾರು ಒಂದು ಕುದಿ ಬರೋ ಥರ ಕುದಿಸ್ಬೇಕು. ಸಾಂಬಾರಾಗಿದೆ. ಟೇಸ್ಟಿ ಪಾಲಕ್ ಪಪ್ಪು ರೆಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
Paper aeroplane.